ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳುತ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಈ ಬರುವಂತಹ ಆಗಸ್ಟ್ ಮಾಸದಲ್ಲಿ ಮುಖ್ಯವಾಗಿ 28 ಜುಲೈಯಿಂದ 13 ಸೆಪ್ಟೆಂಬರ್ವರೆಗೆ ಕುಜ ಗ್ರಹದ ಸಂಚಾರ ಬದಲಾವಣೆ ಆಗ್ತಾ ಇದೆ. ಏನಪ್ಪ ಕುಜಗ್ರಹ ಸಂಚಾರ ಬದಲಾವಣೆ ಆಗ್ತಾ ಇರೋದು, ಏನು ಅಷ್ಟು ವಿಶೇಷವಾಗಿ ಹೇಳ್ಬೋದಾ, ಇದರ ಬಗ್ಗೆ ತಿಳ್ಕೋಬೇಕಾ ಅಂದರೆ ಖಂಡಿತವಾಗಿಯೂ ಕೆಲವೊಂದು ಪ್ರಾಮಾಣಿಕವಾಗಿ ನಾವು ನೋಡಿರುವಂತಹ ಕೆಲವೊಂದು ಸಂಘಟನೆಗಳು ನಡೆದಿದೆ. ಯಾಕಂದರೆ ಈ ಕುಜಕೇತು ಸಮ್ಮಿಳನ ಅನ್ನೋದು, ಈ ಕುಜಕೇತರ ಈ ಕೇತು ಈ ಎರಡೂ ಗ್ರಹಗಳ ಅನ್ನೋದು, ಈ ಒಂದು ಸಂಘರ್ಷಣೆ ಅನ್ನೋದು ನಾವು ದೇಶಾದ್ಯಂತ ಮತ್ತು ಈ ಜಗತ್ತಾದ್ಯಂತ ಎಷ್ಟೋ ಅಪಘಾತಗಳು, ಅಗ್ನಿ ಅವಘಡಗಳು, ಏರೋಪ್ಲೇನ್ ಕ್ರ್ಯಾಶ್ ಆಗಿರ್ಬೋದು, ಕೆಮಿಕಲ್ ಫ್ಯಾಕ್ಟ್ರಿ ಹೈದರಾಬಾದ್ ಅಂದರೆ ತೆಲಂಗಾಣದಲ್ಲಿ ಕೆಮಿಕಲ್ ಫ್ಯಾಕ್ಟ್ರಿ ಇದು ಆಗಿರೋದಾಗಿರ್ಬೋದು, ಈ ರೀತಿ ದೊಡ್ಡ ಮಟ್ಟದ ಅಗ್ನಿ ಅವಘಡಗಳು ಮತ್ತು ಜಪಾನಲ್ಲಿ ಅಗ್ನಿಪರ್ವತ ಇದಾಗಿರ್ಬೋದು, ಈ ರೀತಿ ಕೆಲವೊಂದು ವಿಷಯಗಳಿಗೆ ಕುಜ ಕೇತು ಕಾಂಬಿನೇಷನ್ ಅನ್ನೋದು ತುಂಬ ಪ್ರಭಾವಿಕಾರಿಯಾಗಿರುತ್ತೆ. ಆ ವಿಷಯಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಈಗ ಈ ಕೇತುವಿನಿಂದ ಜುಲೈ 28ರಿಂದ ಈ ಕುಜ ಮಹಾಶಯರು ಈಗ ಕನ್ಯಾ ರಾಶಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ. ಆದ್ದರಿಂದ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅಂದರೆ ಕೆಲವೊಂದು ರಾಶಿಗಳಿಗೆ ಅನುಕೂಲ ಫಲಗಳು, ಕೆಲವೊಂದು ರಾಶಿಗಳಿಗೆ ಪ್ರತಿಕೂಲ ಫಲಗಳು ಮತ್ತು ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ 48 ದಿನಗಳ 50 ದಿನಗಳ ಕಾಲ ತುಂಬ ಚೆನ್ನಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಜ ಮಹಾಶಯ ಅಂಗಾರಕ ಅಂತ ಹೇಳ್ತೀವಿ, ಮಂಗಳ ಅಂತ ಹೇಳ್ತೀವಿ. ಸೊ ಈ ಕುಜ ಬಂದು ಶಕ್ತಿಗೆ ಕಾರಕರ ಆಗಿರ್ತಾರೆ, ಅದೇ ರೀತಿ ಯುದ್ಧಕ್ಕೆ, ಒಂದು ಘರ್ಷಣೆಗೆ, ಆದ್ದರಿಂದ ಕೋಪ ಆವೇಶಗಳಿಗೆ ಈ ಕುಜದೋಷ ಇರುವಂತಹ ವ್ಯಕ್ತಿಗಳಿಗೆ ಮಿತಿಮೀರಿ ಆವೇಶ ಇರುತ್ತೆ. ಅನೇಕವಾಗಿರುವಂತಹ ಅನರ್ಥಗಳು ಕುಜದೋಷದಿಂದ ತುಂಬ ಜನ ಬಳಲ್ತಾ ಇರ್ತಾರೆ. ಆದ್ದರಿಂದ ಈ ಕುಜಗ್ರಹದ ಸಂಚಾರ ಬದಲಾವಣೆ ಅನ್ನೋದು ಕೆಲವೊಂದು ರಾಶಿಗಳಿಗೆ ಯಾವ ರೀತಿ ಇರುತ್ತೆ, ಕುಜ ಅವರಿರುವಂತಹ ಸ್ಥಾನದ ಆಧರಿಸಿ ಯಾವ ಸ್ಥಾನದಲ್ಲಿದ್ದರೆ ಯಾವ ರೀತಿ ಅಂದರೆ ವಿಶೇಷವಾಗಿರುವಂತಹ ಫಲಗಳಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳು. ಅದರಲ್ಲಿ ಮುಖ್ಯವಾಗಿ ಈ ದಿನ ನಾವು ಕುಂಭರಾಶಿ ಜಾತಕರಿಗೆ ಈ ಕುಜಗ್ರಹದ ಬದಲಾವಣೆ, ಈ ಕುಜಗ್ರಹದ ಈ ಕನ್ಯಾ ರಾಶಿಯ ಸಂಚಾರ ಅನ್ನೋದು ಈ 48 ದಿನಗಳ ಕಾಲದಲ್ಲಿ ಕುಂಭರಾಶಿಯವರಿಗೆ ಯಾವ ರೀತಿ ಉತ್ತಮ ಫಲಗಳು ನೀಡ್ತಾ ಇದ್ದಾರೆ ಅಥವಾ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ವಹಿಸಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನೋಡ್ಕೊಳ್ಳೋದು. ಮುಖ್ಯವಾಗಿ ಕುಂಭರಾಶಿ ಅಂದ್ರೇ ಅದ್ಭುತವಾಗಿರುವಂತಹ, ಉನ್ನತವಾಗಿರುವಂತಹ ಒಂದು ಮಾನವೀಯತೆ, ಉದಾತ್ತವಾಗಿರುವಂತಹ ವ್ಯಕ್ತಿತ್ವ ಉಳ್ಳರುವಂತಹ ವ್ಯಕ್ತಿಗಳಾಗಿರ್ತಾರೆ. ಸಹಜವಾಗಿ ಇವರು ತಮ್ಮ ಸ್ವಭಾವದಿಂದ ನೋಡುವುದಾದರೆ ತಾವು ಚೆನ್ನಾಗಿರಬೇಕು, ತಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳು ಕೂಡ ಚೆನ್ನಾಗಿರಬೇಕು ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಗುಣವನ್ನು ಇಟ್ಕೊಂಡಿರ್ತಾರೆ. ಆದ್ದರಿಂದ ಈ ಕುಂಭರಾಶಿಯವರಲ್ಲಿ ಮತ್ತೊಂದು ವಿಶೇಷವಾಗಿರುವಂತಹ ಲಕ್ಷಣ ಏನಪ್ಪ ಅಂದರೆ, ಇವರಿಗೆ ಎಂತಹ ಕಷ್ಟ, ಸಮಸ್ಯೆ, ಬಾಧೆಗಳು ಬಂದ್ರೂ ಕೂಡ ಹೊರಗಡೆ ನಗ್ನಗ್ತಾ ಅವೆಲ್ಲವೂ ಕೂಡ ಯಾರ ಹತ್ರನೂ ಹೇಳ್ಕೊಳ್ದಂಗೆ ತಮ್ಮ ಮನಸ್ಸಿನಲ್ಲೇ ಅಡಗಿಟ್ಟುಕೊಂಡು ಆ ಸಮಸ್ಯೆಗಳನ್ನು ಎದುರಿಸೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತಹ ಕುಂಭರಾಶಿಯಲ್ಲಿ ಈ ಕುಜನ ಸಂಚಾರ ಅನ್ನೋದು ಇದುವರೆಗೂ ಕೂಡ ಈ ಮುಖ್ಯವಾಗಿ ಈ ಮಂಗಳ ಗ್ರಹವು ಸಪ್ತಮ ಭಾವದಲ್ಲಿತ್ತು ಇಷ್ಟು ದಿನಗಳವರೆಗೆ, ಅಂದರೆ ಜುಲೈ 28ರವರೆಗೆ. 28 ಅಂದ್ರಿಂದ ಅಂದರೆ ಈ ಮತ್ತು ಈ 48 ದಿನಗಳ ಕಾಲ ಅಷ್ಟಮ ಭಾವದಲ್ಲಿ ಕುಜಗ್ರಹ ಸಂಚಾರ. ಇದಕ್ಕೆ ಮುಂಚೆ ಹೇಳಿದೀವಲ್ವ, ಕೇತುಗ್ರಹದ ಜೊತೆಗೆ ಮುಖ್ಯವಾಗಿ ಕುಜಗ್ರಹವು ಕುಂಭರಾಶಿಯಲ್ಲಿ ಮುಖ್ಯವಾಗಿ ಸಪ್ತಮ ಭಾವದಲ್ಲಿದ್ದರು. ಆ ಟೈಮಲ್ಲಿ ಯಾವ ರೀತಿ ಇತ್ತು ಕಳೆದ 2-3 ತಿಂಗಳಿಂದ ದಾಂಪತ್ಯ ಜೀವನದಿಂದ, ಸಂಗಾತಿಯಿಂದ, ನಿಮ್ಮ ಪಾರ್ಟ್ನರ್ಶಿಪ್, ಈ ಪಾಲುದಾರಿಕೆ ವ್ಯವಹಾರಗಳಲ್ಲಿರುವಂತಹ ಪಾರ್ಟ್ನರ್ಸಿಂದ, ನಿಮ್ಮ ಸಹೋದ್ಯೋಗಿಗಳಿಂದ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ವಾದ ವಿವಾದಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು ಬಂದಿರಬಹುದು. ಆದರೆ ಈ ಕುಜಸ್ಥಾನ ಬಂದು ಸಪ್ತಮದಿಂದ ಅಷ್ಟಮಕ್ಕೆ ಬದಲಾಯಿಸುವಂತಹ ಈ ಸಂದರ್ಭದಲ್ಲಿ ಆ ರೀತಿ ಒತ್ತಡಗಳಿಂದ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲತೆ ಇರುತ್ತೆ. ಆದರೆ ಅಷ್ಟಮ ಭಾವ ಅನ್ನೋದು ಆಕಸ್ಮಿಕವಾಗಿ, ಅನಿರೀಕ್ಷಿತವಾಗಿ, ಅಚಾನಕ್ಕಾಗಿ ಕೆಲವೊಂದು ಒಳ್ಳೆಯ ವಿಷಯಗಳು ನಡೆಯಬಹುದು, ಕೆಟ್ಟ ವಿಷಯಗಳು ನಡೆಯಬಹುದು. ಆದ್ದರಿಂದ ಮುಖ್ಯವಾಗಿ ಈ 48 ದಿನಗಳ ಕಾಲ ಈ ಕುಂಭರಾಶಿಯವರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ವಾಹನವು ಚಲಾಯಿಸುವಾಗ ಸ್ವಲ್ಪ ನೆಮ್ಮದಿಯಾಗಿ, ಸ್ಲೋ ಆಗಿ, ನಿಧಾನವಾಗಿ ಚಲಾಯಿಸಬೇಕಾಗಿರುತ್ತೆ. ಏನಾದರೂ ಪ್ರಯಾಣ ಅಂತ ಇಟ್ಕೊಳ್ಳುವಂತಹ ಸಂದರ್ಭಗಳಲ್ಲಿ ದಯವಿಟ್ಟು ನೈಟ್ ಟೈಮ್ಸಲ್ಲಿ ಇಟ್ಕೊಳ್ಳೋಕೆ ಅವಾಯ್ಡ್ ಮಾಡೋದು ಉತ್ತಮ. ಅದೇ ರೀತಿ ಕಂಪಲ್ಸರಿ ನೀವು ಶಿರಸ್ತ್ರಾಣ ಹೆಲ್ಮೆಟನ್ನು ಧರಿಸಲೇಬೇಕಾಗಿರುತ್ತೆ. ಮದ್ಯಪಾನ ಮಾಡಿ ವಾಹನ ಚಲಾಯಿಸೋದು, ಫೋನಲ್ಲಿ ಮಾತಾಡ್ತಾ ಚಲಾಯಿಸೋದು, ಮ್ಯೂಸಿಕ್ ಕೇಳ್ತಾ ಚಲಾಯಿಸೋದು, ಈ ರೀತಿ ವಿಷಯಗಳನ್ನೆಲ್ಲ ಯಾವುದೇ ರೀತಿ ಸಾಹಸ ಕೃತ್ಯಗಳಿಗೆ ಕೈ ಹಾಕಬೇಡಿ. ಆದ್ದರಿಂದ ವಾಹನ ಅಪಘಾತಗಳು ಅಂದರೆ ಆಕಸ್ಮಿಕವಾಗಿ ನಡೆಯುವಂತಹ ಕೆಲವೊಂದು ಅಪಘಾತಗಳಿಗೆ ಕಾರಣವಾಗಬಹುದು. ಆದ್ದರಿಂದ ವಾಹನವು ಚಲಾಯಿಸುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ನಿಧಾನವಾಗಿ ನೀವು ಚಲಾಯಿಸೋದು ಈ ಸಂದರ್ಭದಲ್ಲಿ 48 ದಿನಗಳ ಕಾಲ ಉತ್ತಮವಾಗಿರುತ್ತೆ. ಅದೇ ರೀತಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಮ ಪಿತ್ರಾರ್ಜಿತ ಆಸ್ತಿಗಳು, ಅದು ವಂಶ ಪಾರಂಪರ್ಯವಾಗಿ ವಾರಸತ್ವವಾಗಿ ನಿಮಗೆ ಕೈಗೆ ಬರಬೇಕಾಗಿರುವಂತಹ ಈ ಪಿತ್ರಾರ್ಜಿತ ಆಸ್ತಿಯ ವಿಷಯಗಳಲ್ಲಿ ಬೇಜವಾಬ್ದಾರಿತನ ಬೇಡ. ಅಂದರೆ ಈ ಹಂಚಿಕೆ ವಿಷಯದಲ್ಲಾಗಿರ್ಬೋದು, ಸೆಟಲ್ಮೆಂಟಲ್ಲಾಗಿರ್ಬೋದು, ನಿಮ್ಮನ್ನು ಏಮಾರಿಸೋದಕ್ಕೆ ಟ್ರೈ ಮಾಡ್ಬೋದು. ಅಥವಾ ಕೆಲವೊಂದು ಡಾಕ್ಯುಮೆಂಟ್ಸಲ್ಲಿ ನಿಮ್ಮ ಸಿಗ್ನೇಚರು ಅಥವಾ ನಿಮ್ಮ ಮುಖ್ಯವಾಗಿರುವಂತಹ ಈ ಕೆಲವೊಂದು ಆಧಾರ್ ಕಾರ್ಡ್ ಇತ್ಯಾದಿ ವಿಷಯಗಳನ್ನು ಕಲೆಕ್ಟ್ ಮಾಡಿಕೊಂಡು ಈ ವಿಷಯಗಳಲ್ಲಿ ನಿಮಗೆ ದ್ರೋಹ ಬಗೆಸುವುದಕ್ಕೆ, ನಮಕ ದ್ರೋಹ ಮಾಡೋದಕ್ಕೆ ಚಾನ್ಸಸ್ ಇರುತ್ತೆ. ಈ ವಿಷಯಗಳ ಮುಖಾಂತರದಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಅಂದರೆ ಯಾವುದಾದ್ರೂ ಒಂದು ಮೈನಸ್ ಇದ್ದರೆ ಪ್ಲಸ್ ಇರಬೇಕಲ್ಲ. ಮತ್ತು ಯಾವ ವಿಷಯದಲ್ಲಿ ಕುಂಭರಾಶಿಯವರಿಗೆ ಕುಜ ಮಹಾಶಯ ಒಳ್ಳೇದು ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಒಂದು ರೀತಿ ಅಂದರೆ ಅದ್ಭುತವಾಗಿರುವಂತಹ ಒಂದು ಅನುಕೂಲತೆ ಇರುತ್ತೆ. ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಮ ಪ್ರತಿಭೆಗೆ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಗುರುತುವಿಕೆ ಅನ್ನೋದು ಸಿಗುತ್ತೆ. ಆದರೆ ಈ ಸಂದರ್ಭದಲ್ಲಿ ನಿಮಗೆ ಒಳ್ಳೆಯ ಅವಕಾಶ ಸಿಗೋದಾಗಿರ್ಬೋದು, ಉನ್ನತ ಮಟ್ಟದಲ್ಲಿ ಆದಾಯವನ್ನು ಕೊಡುವಂತಹ ಅವಕಾಶವಾಗಿರಬಹುದು. ಅಂದರೆ ಈ ಸಂದರ್ಭದಲ್ಲಿ ನೀವಿರುವಂತಹ ಸ್ಥಳದಿಂದ ಬೇರೆ ಇತರ ನಗರದಲ್ಲಿ, ಇತರ ಪ್ರದೇಶಗಳಲ್ಲಿ ಉದ್ಯೋಗ ಅವಕಾಶಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಅಂದರೆ ಸ್ವಲ್ಪ ಆದಾಯವನ್ನು ಹೆಚ್ಚಿಸಿಕೊಳ್ಳುವುದಕ್ಕೆ, ಸ್ಥಾನ ಬದಲ ಮಾಡೋದಕ್ಕೆ ಈ ಸಂದರ್ಭ ಈ ಕೆಲವೊಂದು ಅವಕಾಶಗಳನ್ನು ನೀಡ್ತಾ ಇರುತ್ತೆ ಈ 48 ದಿನಗಳ ಕಾಲ. ಆದರೆ ಕುಜ ಅಂದ್ರೇ ಒಂದು ಘರ್ಷಣೆ, ಒಂದು ರೀತಿ ಮನಸ್ತಾಪಗಳು ಅಥವಾ ವಾಗ್ವಿವಾದಗಳು ಸಣ್ಣ ಪುಟ್ಟ ಇದ್ರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಕೆಲಸಗಳನ್ನು ನೀವು ಪೂರ್ತಿ ಮಾಡ್ಕೋಬೇಕಾಗಿರುತ್ತೆ. ಹಣಕಾಸಿನ ವಿಷಯ ಅದ್ಭುತವಾಗಿರುತ್ತೆ, ಆದಾಯ ಮಾರ್ಗಗಳು ತುಂಬ ಚೆನ್ನಾಗಿರುತ್ತೆ, ಹೂಡಿಕೆಗಳು ಲಾಭಗಳನ್ನು ತಂದುಕೊಡುತ್ತೆ. ಈಗ ತುಂಬ ದಿನಗಳಿಂದ ನಾನು ಎಷ್ಟು ಕಷ್ಟಪಟ್ಟರು ಅಷ್ಟಕ್ಕಷ್ಟೇ, ಯಾವ ರೀತಿಯೂ ಬೆಳವಣಿಗೆ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ, ಮುಂದಕ್ಕೆ ಹೋಗ್ತಾ ಇಲ್ಲ ಅನ್ನುವಂತಹ ವಿಷಯ ಕೆಲವೊಂದು ವ್ಯಕ್ತಿಗಳಿಗೆ ಈ ಸಂದರ್ಭ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಸ್ವಲ್ಪ ಬೆಳೀತಾ ಇದ್ದೀವಿ. ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಆದಾಯ ಬೆಳೀತಾ ಇದೆ, ಇಂಕ್ರಿಮೆಂಟ್ಗಳು ಬರಬಹುದು. ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಅವರ ಜೀವನದಲ್ಲಿ ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ಬೆಳವಣಿಗೆಯನ್ನು ನೋಡುವುದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಆದರೆ ಈ ಹಣಕಾಸಿನ ವ್ಯವಹಾರಗಳಲ್ಲಿ, ಈ ಆರ್ಥಿಕ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರ ಜೊತೆ ಮಾತನಾಡುವಾಗ ನೀವು ಸ್ವಲ್ಪ ಎಚ್ಚರದಿಂದ ಮಾತಾಡಬೇಕಾಗಿರುತ್ತೆ. ಇದೇ ವಿಷಯವನ್ನು ತಗೊಂಡು ಕೆಲವೊಂದು ವಿವಾದಗಳು, ಸಂಘರ್ಷಣೆಗಳು, ಮನಸ್ತಾಪಗಳು ನಿಮ್ಮ ಕುಟುಂಬ ಸದಸ್ಯರ ನಡುವೆ ಬರಬಹುದು. ಆದ್ದರಿಂದ ಈ ಹಣಕಾಸಿನ ಟ್ರಾನ್ಸಾಕ್ಷನ್ ಆಗಿರ್ಬೋದು, ವ್ಯವಹಾರಗಳನ್ನೋದು ಸ್ವಲ್ಪ ನಿಧಾನದಿಂದ, ತಾಳ್ಮೆಯಿಂದ, ಅತಿರೇಕಕ್ಕೆ ಕ್ಷಣಿಕಾವೇಶದಲ್ಲಿ ಮಾತಿನ ಬಗ್ಗೆ, ಯಾಕಂದರೆ ಕುಜ ಅಂದ್ರೇ ಒಂದು ಫೈಟಿಂಗ್ ನೇಚರ್, ಹೋರಾಡುವಂತಹ ಶಕ್ತಿಯನ್ನು ಕೊಡ್ತಾರೆ. ಆದ್ದರಿಂದ ಈ ಕುಟುಂಬ ಸದಸ್ಯರ ನಡುವೆ ಈ ಚರ್ಚೆಗಳು ಬಂದಾಗ ಸಂಯಮನದಿಂದ, ಶಾಂತಿಯಿಂದ ವರ್ತಿಸೋದು ಉತ್ತಮವಾಗಿರುತ್ತೆ.
ಆದ್ದರಿಂದ ಈ ಸಂದರ್ಭದಲ್ಲಿ ಶ್ರಾವಣ ಮಾಸವಾಗಿದೆ, ಅದ್ಭುತವಾಗಿರುವಂತಹ ಶ್ರಾವಣ ಮಾಸ. ನಿಮ್ಮ ಕುಟುಂಬ ಸದಸ್ಯರ ಜೊತೆ ಅಂದರೆ ತುಂಬ ದಿನಗಳು ಅಂದರೆ ಇದೇ ರೀತಿ ಪ್ರೀತಿ ಅನುರಾಗ ಸಂಬಂಧಗಳು ತುಂಬ ಚೆನ್ನಾಗಿರಬೇಕು ಅಂದರೆ ಶನಿವಾರದಂದು ಶ್ರೀ ಆಂಜನೇಯ ಸ್ವಾಮಿಗೆ ನಿಮ್ಮ ಕುಟುಂಬ ಸಮೇತವಾಗಿ ದೇಗುಲವನ್ನು ದರ್ಶನ ಮಾಡಿ ಆ ದೇಗುಲದಲ್ಲಿ ವೀಳ್ಯದೆಲೆಯಿಂದ ಶ್ರೀ ಹನುಮಾನ್ ದೇವರನ್ನು, ಆಂಜನೇಯ ಸ್ವಾಮಿಯನ್ನು ಆರಾಧಿಸಿ ವೀಳ್ಯದೆಲೆಯ ಹಾರವನ್ನು ಹಾಕಿ ಅಥವಾ ವಡಮಾಲೆಯನ್ನು ನೀವು ಶ್ರೀ ಆಂಜನೇಯ ಸ್ವಾಮಿಗೆ ಅಲಂಕಾರ ಮಾಡಿಸುವುದರಿಂದ ನಿಮ್ಮ ಕುಟುಂಬಕ್ಕೆ ಶ್ರೀರಾಮ ರಕ್ಷೆಯಾಗಿ ಆ ಹನುಮಂತನು ಸದಾ ನಿಮ್ಮನ್ನು ಕಾಪಾಡ್ತಾ ಇರ್ತಾರೆ. ದ್ವಿತೀಯ ದಶಮಾಧಿಪತಿಯಾಗಿರ್ತಾರೆ ಈ ಕುಜಮಹಾಶಯ ಕುಂಭರಾಶಿಗೆ ಎರಡನೇ ಸ್ಥಾನಕ್ಕೆ. ಈಗ ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ? ಸಾಕ್ಷಾತ್ ಶ್ರೀ ಶನಿ ಪರಮಾತ್ಮರು ಇದ್ದಾರೆ. ಸಾಡೆ ಸಾತಿನ ಕೊನೆಯ ಹಂತ ನಡೀತಾ ಇದೆ. ದ್ವಿತೀಯ ಸ್ಥಾನವನ್ನು ಮತ್ತು ದಶಮಾಧಿಪತಿಯಾಗಿರುವಂತಹ ಈ ಕುಜಮಹಾಶಯ ಈಗ ತನ್ನಲ್ಲಿರುವಂತಹ ವಿಶೇಷ ದೃಷ್ಟಿಯಿಂದ ದ್ವಿತೀಯ ಸ್ಥಾನವನ್ನು, ಷಷ್ಠ ಭಾವವನ್ನು, ತೃತೀಯ ಸ್ಥಾನವನ್ನು ನೋಡುತ್ತಾ ಅಷ್ಟಮ ಭಾವದಲ್ಲಿ ಈ ಸಂದರ್ಭದಲ್ಲಿ ಇರ್ತಾರೆ. ಅಂದರೆ ಮುಂಚೆ ಹೇಳಿದಂಗೆ ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ಅನುಕೂಲವಾಗಿ ಆಗಬಹುದು, ಪ್ರತಿಕೂಲವಾಗಿ ಆಗಬಹುದು. ಆದರೆ ಆ ಸುಬ್ರಹ್ಮಣ್ಯೇಶ್ವರನ ಆ ಕುಜಗ್ರಹದ ಅನುಗ್ರಹ ನಿಮ್ಮ ಮೇಲೆ ಇರಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಒಂದು ರೀತಿ ಇಂಟ್ರೋವರ್ಟಾಗಿ, ಅಂತರ್ಮುಖಿಯಾಗಿ ನಿಮ್ಮೆಲ್ಲ ನೀವೇ ಯೋಚನೆಗಳು ಮಾಡುತ್ತಾ ಸದಾ ದೀರ್ಘ ಯೋಚನೆಗಳಲ್ಲಿ ಕಾಲ ಕಳೆಯುವಂತಹ ಸಂದರ್ಭಗಳು ಬರಬಹುದು. ಉದ್ಯೋಗಗಳಲ್ಲಿ ಮುಂಚೆ ಹೇಳಿದಂಗೆ ಕೆಲವೊಂದು ಬದಲಾವಣೆಗಳು ಆಗಬಹುದು. ಬೇರೆ ಪ್ರಾಂತದಲ್ಲಿ ಉದ್ಯೋಗ ಅವಕಾಶಗಳನ್ನು ಪಡೆಯಬಹುದು. ಈ ಸಂದರ್ಭದಲ್ಲಿ ನೀವು ಎಮೋಷ್ನಲ್ ಆಗಿ ಭಾವೋದ್ವೇಗಕ್ಕೆ ಒಳಗಾಗಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳೋಕೆ ಹೋಗಬೇಡಿ. ಯೋಚನೆ ಮಾಡಿ ನಿರ್ಧಾರ ಅಂದರೆ ಮಾತಾಡುವಂತಹ ವ್ಯಕ್ತಿ ಯಾರು, ಪ್ರೀತಿಯಲ್ಲಿರುವಂತಹ ವ್ಯಕ್ತಿಗೆ ನಿಮ್ಮ ಸಂಗಾತಿಯ ಅಥವಾ ನಿಮ್ಮ ಕುಟುಂಬ ಸದಸ್ಯರ ಅಥವಾ ನಿಮ್ಮ ಪಾಲುದಾರಿಕೆಯಲ್ಲಿರುವಂತಹ ಪಾರ್ಟ್ನರ, ಮುಖ್ಯವಾಗಿ ಈಗ ಮಾತಾಡುವಂತಹ ಸಂದರ್ಭಗಳಲ್ಲಿ ಮುಂದಿನ ದಿನಗಳಲ್ಲಿ ಬರುವಂತಹ ಅವಾಂತರಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ವ್ಯವಹಾರ ಮಾಡಬೇಕಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಯಾವುದೇ ವಿಷಯದಲ್ಲಿ ಕೂಡ ವಾದ ವಿವಾದಗಳನ್ನು ಪಕ್ಕೆಯಲ್ಲಿಟ್ಟು ಸ್ವಲ್ಪ ನಿಮ್ಮ ಗುರಿ, ನಿಮ್ಮ ಸಾಧನೆ ವಿಷಯಗಳಲ್ಲಿ ನೀವು ದೃಷ್ಟಿಯಲ್ಲಿಡಬೇಕಾಗಿರುತ್ತೆ. ಈ ಸಂದರ್ಭ ಈ ಸಾಫ್ಟ್ವೇರ್ ಇಂಡಸ್ಟ್ರಿ ಆಗಿರ್ಬೋದು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಗಿರಬಹುದು, ಮುಖ್ಯವಾಗಿ ಮೆಡಿಕಲ್ ಫೀಲ್ಡಲ್ಲಾಗಿರ್ಬೋದು, ಅಥವಾ ಈ ರಿಸರ್ಚ್ ಮಾಡುವಂತಹ ವ್ಯಕ್ತಿಗಳಿಗಾಗಿರ್ಬೋದು ಅನುಕೂಲ ಫಲಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಪ್ರಧಾನವಾಗಿ 13 ಆಗಸ್ಟಿಂದ ಸೆಪ್ಟೆಂಬರ್ 13ರವರೆಗೆ ಅಂದರೆ ಒಂದು ತಿಂಗಳ ಕಾಲ ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಗಮನವಿರಲಿ.
ಯಾವುದೇ ಅಂದರೆ ಒಂದು ರೀತಿ ಜಲಸು, ಈರ್ಷ್ಯೆ, ದ್ವೇಷ, ಕೋಪ, ಆವೇಶ ಇತ್ಯಾದಿ ವಿಷಯಗಳನ್ನು ಎಷ್ಟು ನೀವು ಕಂಟ್ರೋಲ್ ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ಅಭಿವೃದ್ಧಿ ಅನ್ನೋದು ಇರುತ್ತೆ. ಕ್ಷಣಿಕಾವೇಶದಲ್ಲಿ ಈಗ ಆಫೀಸಲ್ಲಿ ಅಷ್ಟೇ ಏನಾದರೂ ಒಂದು ಅಂದರೆ ಸಡನ್ನಾಗಿ ಯಾವುದೇ ರೀತಿ ನಿಮಗೆ ಉದ್ಯೋಗಕ್ಕೆ ಚಿಂತೆ ಇಲ್ಲ, ಹೋಗುತ್ತೆ ಅನ್ನುವಂತಹ, ಕಳ್ಕೊಳ್ತೀವಿ ಅನ್ನುವಂತಹ ಸಮಸ್ಯೆ ಇಲ್ಲ. ಆದರೆ ಈ ಸಂದರ್ಭದಲ್ಲಿ ಏನಾದರೂ ಎಮೋಷ್ನಲ್ಗೆ ಹೋಗ್ಬಿಟ್ಟು ಕ್ಷಣಿಕಾವೇಶದಲ್ಲಿ ಬೇಡ, ನಿಮ್ಮ ಉದ್ಯೋಗ ಬೇಡ, ಇನ್ನೊಂದು ಹೇಳಂಥ ಆತ್ಮಾಭಿಮಾನಕ್ಕೆ ಹೋಗಿ ಈ ಸಂದರ್ಭದಲ್ಲಿ ಉದ್ಯೋಗದಿಂದ ಮತ್ತೆ ಹೊರಗಡೆ ಬಂದರೆ ಈ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಶನಿ ಪರಮಾತ್ಮ ಇರೋದ್ರಿಂದ ಮತ್ತೊಂದು ಉದ್ಯೋಗ ಪಡೆಯೋದಕ್ಕೆ ಸಾಕಷ್ಟು ಕಾಲ ವೆಯ್ಟ್ ಮಾಡಬೇಕಾಗಿರುತ್ತೆ. ಆದ್ದರಿಂದ ಸಂಯಮನದಿಂದ ನೀವು ವರ್ತಿಸಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಅದೇ ರೀತಿ ಏನಾದರೂ ಪಾಲುದಾರಿಕೆ ವ್ಯವಹಾರಗಳಲ್ಲಿ ಅಗ್ರಿಮೆಂಟ್ಗಳು, ಕಾಂಟ್ರಾಕ್ಟ್ಗಳು ಇದ್ದರೆ ಇಂತಹ ವ್ಯಕ್ತಿಗಳ ಜೊತೆ ನಾವು ವ್ಯವಹಾರ ಮಾಡುವುದಿಲ್ಲ ಅಂತ ಆ ಅಗ್ರಿಮೆಂಟ್ಗಳನ್ನು ಕೂಡ ಕ್ಯಾನ್ಸಲ್ ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ತಿಂಗಳ ಕಾಲ ನೀವು ಕೋಪವನ್ನು, ಆವೇಶವನ್ನು ಹಿಡಿತದಲ್ಲಿ ಇಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ನಾವು ಸಾಮಾನ್ಯವಾಗಿ ಮನುಷ್ಯರಲ್ವಾ, ನಮ್ಮ ಜೀವನದಲ್ಲಿ ಎರಡು ವಿಧವಾಗಿರುವಂತಹ ವ್ಯಕ್ತಿಗಳನ್ನು ಸದಾ ನಾವು ನೆನಪಲ್ಲಿಟ್ಕೊಂಡಿರ್ತೇವೆ. ಎಂತಹ ವ್ಯಕ್ತಿಗಳನ್ನು? ಹಸಿವಾದಾಗ, ತುಂಬ ಹಸ್ಕೊಂಡಾಗ, ಯಾರೂ ನಮಗೆ ಈಗ ಊಟ ಸಿಗ್ತಾ ಇಲ್ಲ ಅನ್ನುವಂತಹ ಸಂದರ್ಭಗಳಲ್ಲಿ ನಮ್ಮ ಹೊಟ್ಟೆ ತುಂಬಿಸಿರುವಂತಹ ವ್ಯಕ್ತಿಗಳನ್ನು, ಕಷ್ಟಗಳಲ್ಲಿ ನಮ್ಮ ಕೈ ಹಿಡಿದು ಮೇಲಕ್ಕೆತ್ತಿರುವಂತಹ ವ್ಯಕ್ತಿಗಳನ್ನು, ಮತ್ತು ನಮ್ಮನ್ನು ಅನಾವಶ್ಯಕವಾಗಿ ವಿನಾಕಾರಣದಿಂದ ಅವಮಾನ ಮಾಡುವುದರಿಂದ ಅವಮಾನ ಮತ್ತು ಕೆಲವೊಂದು ವಿಷಯಗಳಲ್ಲಿ ನಮ್ಮನ್ನು ಹರ್ಟ್ ಮಾಡಿರುವಂತಹ ವ್ಯಕ್ತಿಗಳನ್ನು, ಅಂದರೆ ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಈ ರೀತಿ ಎರಡು ವಿಭಿನ್ನವಾಗಿರುವಂತಹ ವ್ಯಕ್ತಿಗಳನ್ನು ನಮ್ಮ ಜೀವನದಲ್ಲಿ ನಾವು ಸದಾ ನೆನಪಲ್ಲಿಟ್ಕೊಂಡಿರ್ತೇವೆ. ಆದ್ದರಿಂದ ಈ ವಿಷಯಗಳಲ್ಲಿ ಕೋಪ, ಕ್ಷಣಿಕಾವೇಶದಲ್ಲಿ ನೀವು ಎರಡನೇ ವರ್ಗಕ್ಕೆ ಸೇರಿದವರು ಆಗಬೇಡಿ. ಕುಂಭರಾಶಿಯವರೆಂದರೆ ಒಂದು ಅದ್ಭುತವಾಗಿರುವಂತಹ ಮಾನವೀಯ ಈ ಬೆಲೆ ಹೊಂದಿರುವಂತಹ ವ್ಯಕ್ತಿಗಳಾಗಿರುವುದರಿಂದ ಸದಾ ನೀವು ಪರೋಪಕಾರವನ್ನು ಮಾಡುತ್ತಾ, ಹೇಳಿರುವಂತಹ ಪರಿಹಾರಗಳನ್ನು ಮಾಡುತ್ತಾ ಈ ಸಂದರ್ಭದಲ್ಲಿ ಈ 48 ದಿನಗಳ ಅವಧಿಯಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ಸಾವಧಾನವಾಗಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಆಹಾರ ವಿಷಯದಲ್ಲಿ ಮುಖ್ಯವಾಗಿ ಹೊರಗಡೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಪಿಜ್ಜಾಗಳು, ಬರ್ಗರ್ಗಳು, ಫಾಸ್ಟ್ ಫುಡ್ಡು, ಫ್ರೈಡ್ ಫುಡ್ಡು ಇತ್ಯಾದಿ ವಿಷಯಗಳನ್ನೆಲ್ಲ ದೂರ ಮಾಡಿ ಸಾತ್ವಿಕವಾಗಿರುವಂತಹ, ಶುಚಿಯಾಗಿರುವಂತಹ ಮನೆಯ ಆಹಾರವನ್ನು ತಗೊಳ್ಳೋದು ಉತ್ತಮ. ಈ ಸಂದರ್ಭದಲ್ಲಿ ದಂತ ಸಮಸ್ಯೆಗಳು ಕಾಡುವಂತಹ ಸಾಧ್ಯತೆ ಇರುತ್ತೆ, ಕಾಲಿಗೆ ಸಂಬಂಧಪಟ್ಟಿರುವಂತಹ ಸಮಸ್ಯೆಗಳಿರುತ್ತೆ. ಆದ್ದರಿಂದ ಈ ರೀತಿ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಕಾಳಜಿಯನ್ನು ವಹಿಸಿ ಈ ಕುಜ ಅನುಗ್ರಹಕ್ಕೋಸ್ಕರ ಪ್ರತಿ ಮಂಗಳವಾರವೂ ಕೂಡ ಶ್ರೀ ಆಂಜನೇಯ ಸ್ವಾಮಿ ದೇಗುಲ ಮತ್ತು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯವರ ದೇಗುಲವನ್ನು ನೀವು ದರ್ಶನ ಮಾಡಿ ಅವರ ಆಶೀರ್ವಾದವನ್ನು ಪಡೆದು ಸದಾ ಸುಖ ಸಂತೋಷದಿಂದ ಇರಬೇಕಂತ ಭಾವಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೇವೆ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ.